ಏನು ತಾಳಗುಪ್ಪಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದು?
ಅಲ್ಲ, ಇವತ್ತು ನಿಮ್ಮ ಭಾಗದ ರೈತರಿಗೆ ಏನು ಬೈಪಾಸ್ ಆಗ್ತಾ ಇದೆ, ಅದೇ ವಿಚಾರಕ್ಕೆ ಅಲ್ಲಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರು. ಆ ಬೈಪಾಸ್ ಆದ್ರೆ ಎಷ್ಟು ಈಗ ರೋಡ್ ಅಡಿ ಇಲ್ಲಿ ನಮ್ಗೆ ಸಿಗತ್ತೆ, ಎಷ್ಟು ನಮಗೆ ನಾಳೆ ಅಕ್ವೈರ್ ಆದ್ರೆ ಎಷ್ಟು ಜಾಗ ಹೋಗುತ್ತೆ, ಯಾರ್ಯಾರಿಗೆ ಏನೇನು ತೊಂದರೆ ಆಗುತ್ತೆ, ಅದ್ರ ಬಗ್ಗೆ ನಾನು ಗಮನಿಸಕ್ಕೆ ಬಂದಿದ್ದೀನಿ. ಇದು ಎಲ್ಲ ರೈತರು ಮತ್ತು ಇಲ್ಲಿ ತಾಳಗುಪ್ಪ ಯಾರು ಪಂಚಾಯತಿಯವರು ಎಲ್ಲರೂ, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹಿತ ಅವರವರ ಅಭಿಪ್ರಾಯ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಸಾಕಷ್ಟು ಮಾಹಿತಿಯನ್ನು ಸರ್ಕಾರದಿಂದ ಕೇಳಿದ್ದಾರೆ. ಅದನ್ನೆಲ್ಲ ಸೇರಿ ನಾನು ಕಳಿಸ್ಕೊಡ್ತೀನಿ.
ಸರ್, ಈ ಬಗ್ಗೆ ಕೋರ್ಟಿಂದ ಏನಾದ್ರು ಆದೇಶ ಬಂದಿದೆ ಸರ್ ತಮಗೆ ವರದಿ ಕೊಡೋಕ್ಕೆ ಏನಾದ್ರು?
ಅಲ್ಲ, ಕೋರ್ಟಲ್ಲಿ ಮ್ಯಾಟರ್ ನಡೀತಾ ಇದೆ, ಆದೇಶ ಏನಿಲ್ಲ. ಕೋರ್ಟಲ್ಲಿ ಇದು ಕೇಸ್ ನಡೀತಾ ಇದೆ. ಅದು ಈ ಬೈಪಾಸ್ ಸಂಬಂಧ ಕೆಲವೊಬ್ಬರು ರೈತರು ಅಲ್ಲಿ ಕೋರ್ಟಲ್ಲಿ ಕೇಸ್ ಹಾಕೊಂಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅಲ್ಲಿಂದ ಆದೇಶ ಆ ಥರದ್ದೇನು ಬಂದಿಲ್ಲ ನಾನು.
ಸರ್, ಆಮೇಲೆ ಹೈವೇ ಆ ಕಡೆ ಈ ಕಡೆ ಎಡ ಮತ್ತು ಬಲ ಭಾಗದಲ್ಲಿ ಗಿಡಗಂಟೆಗಳು ಬೆಳೆದಿದ್ದಾವೆ. ಲಕ್ಷಾಂತರ ರೂಪಾಯಿ ಟೆಂಡ್ರ್ ಆದರೂ ಸಹ ಗಿಡ ಸಹ ಮೊನ್ನೆ ಸಹ ಒಂದು ಆಕ್ಸಿಡೆಂಟ್ ಆಗಿ 2 ಜನ ಡೆತ್ ಆಗಿದ್ದಾರೆ.
ಓಕೆ, ಇಲ್ಲ, ಹೇಳಿದ್ರು ಪಾಪ ಕೆಲವೊಂದ್ ಕಡೆ ಬ್ಲ್ಯಾಕ್ ಸ್ಪಾಟ್ಸ್ ಆಗಿದೆ, ನೀವು ಹೇಳ್ದಂಗೆ ಗಿಡದ್ದು ಎಲ್ಲ ಸಮಸ್ಯೆ ಅಂತ ಹೇಳಿದ್ದಾರೆ. ನಾನು ಈಗ ಸಾಗರಕ್ಕೆ ಹೋಗಿ NH ಅಧಿಕಾರಿ ಕರೆಸಿ ಎಲ್ಲೆಲ್ಲಿ ಸಮಸ್ಯೆ ಇದೆ ನಾನು ಮಾಹಿತಿ ಪಡೆದು ಸರಿ ಮಾಡ್ಲಿಕ್ಕೆ ಹೇಳ್ತೇನೆ.
ಆಯ್ತು, thank you sir.
Thank you, thank you.
Okay.